ಜೆಸಿಬಿ ಯಂತ್ರದಿಂದ ಕೆಲಸ ಮಾಡುವಾಗ ನಾಗರಹಾವೊಂದು ಗಾಯಗೊಂಡಿತ್ತು. ಹೀಗಾಗಿ ಕೂಡಲೇ ಹೊಲಿಗೆ ಹಾಕಿ ಉರಗ ಸಂರಕ್ಷಕನ ಮಾರ್ಗದರ್ಶನದಲ್ಲಿ ಹಾವಿನ ಜೀವ ಉಳಿಸುವ ಪ್ರಯತ್ನ ಮಾಡಿದ್ದು ವಿಶೇಷವಾಗಿತ್ತು.
ಸಾಮಾನ್ಯವಾಗಿ ಎಲ್ಲರೂ ತಿಳಿದಿರುವಂತೆ ಪಶು ವೈದ್ಯ ಆಸ್ಪತ್ರೆಯಲ್ಲಿ ಕೋಳಿ, ಕುರಿ, ನಾಯಿ, ಆಕಳು, ಎಮ್ಮೆ ಮತ್ತಿತರ ಸಾಕು ಪ್ರಾಣಿಗಳು ಮತ್ತು ಸಂದರ್ಭಕ್ಕನುಗುಣವಾಗಿ ನಾಡಿನ ಹಾಗೂ ಕಾಡಿನ ಬೇರೆ ಬೇರೆ ಪಶು ಪಕ್ಷಿಗಳಿಗೆ ಚಿಕಿತ್ಸೆ ಮತ್ತು ಶುಶ್ರೂಷೆ ನೀಡಲಾಗುತ್ತಿದೆ. ಇಲ್ಲೊಂದು ಬಲು ಅಪರೂಪದ ಘಟನೆ ಎಂಬಂತೆ ಅಂಕೋಲಾ ಪಟ್ಟಣದ ವ್ಯಾಪ್ತಿಯ ಪಶು ವೈದ್ಯ ಆಸ್ಪತ್ರೆಯಲ್ಲಿ ಉರಗ ಸಂರಕ್ಷಕರೋರ್ವರ ಕೋರಿಕೆ, ಸಹಕಾರ ಮತ್ತು ಮಾರ್ಗದರ್ಶನದ ಮೇರೆಗೆ ನಾಗರಹಾವಿಗೂ ಚಿಕಿತ್ಸೆ ನೀಡಿ ತಮ್ಮ ಸೇವಾ ಮನೋಭಾವನೆಯ ಮೂಲಕ ವೈದ್ಯರು ಮತ್ತು ಸಿಬ್ಬಂದಿಗಳು ಇತರರಿಗೂ ಮಾದರಿಯಾಗಿದ್ದಾರೆ. ತಾಲೂಕಿನ ಗ್ರಾಮೀಣ ಪ್ರದೇಶವೊಂದರ ಖಾಸಗಿ ಜಮೀನಿನಲ್ಲಿ ಜೆಸಿಬಿ ಯಂತ್ರ ಬಳಸಿ ಕೆಲಸ ಮಾಡುತ್ತಿದ್ದ ವೇಳೆ ಆಕಸ್ಮಿಕವಾಗಿ ಅಲ್ಲಿಯೇ ಇದ್ದ ನಾಗರ ಹಾವೊಂದು ಗಾಯಗೊಂಡಿದೆ. ಅದನ್ನ ಗಮನಿಸಿದ ಸ್ಥಳೀಯರು ಉರಗ ಸಂರಕ್ಷಕ ಅವರ್ಸಾದ ಮಹೇಶ್ ನಾಯ್ಕ್ ಅವರಿಗೆ ದೂರವಾಣಿ ಕರೆ ಮಾಡಿ ವಿಷಯ ತಿಳಿಸಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದ ಮಹೇಶ್ ನಾಯ್ಕ್ ಗಾಯಗೊಂಡು ನಿತ್ರಾಣವಾಗಿದ್ದ ಹಾವಿಗೆ ಸ್ಥಳೀಯರ ಸಹಕಾರದಲ್ಲಿ ನೀರು ಕುಡಿಸಿ ಲಘು ಉಪಚಾರ ನೀಡಿದ್ದಾರೆ. ನಂತರ ತಾವು ತಂದ ಚೀಲದಲ್ಲಿ ಹಾವನ್ನ ಸುರಕ್ಷಿತವಾಗಿ ಹಾಕಿಕೊಂಡು ತಮ್ಮ ಜೊತೆ ತೆಗೆದುಕೊಂಡು ಹೋಗಿದ್ದಾರೆ. ಆ ಬಳಿಕ ಅದನ್ನ ಅಂಕೋಲಾ ಪಶು ವೈದ್ಯ ಆಸ್ಪತ್ರೆಗೆ ಒಯ್ದು ಟೇಬಲ್ ಮೇಲಿಟ್ಟು ಚೀಲ ಬಿಡಿಸಿ ಹಾವು ಹೊರಬರುವಂತೆ ಮಾಡಿದ್ದಾರೆ. ನಂತರ ಪ್ಲಾಸ್ಟಿಕ್ ಪೈಪ್ನಲ್ಲಿ ಹಾವು ನಿಧಾನವಾಗಿ ಮುಖ ತೋರಿಸಿ ಮುಂದೆ ಹೋಗುವಂತೆ ಮಾಡಿ ಸ್ಥಳೀಯ ಸಿಬ್ಬಂದಿಗಳ ಜೊತೆ ತಾವು ಕೈಜೋಡಿಸಿ ವೈದ್ಯರು ಹಾವಿನ ಗಾಯವಾದ ಭಾಗ ಶುಚಿಗೊಳಿಸಿ ಹೊಲಿಗೆ ಹಾಕಿ ಮುಲಾಮ್ ಲೇಪಿಸಲು ಸಹಕರಿಸಿದ್ದಾರೆ. ಎಲ್ಲಾ ಜೀವಿಗಳಿಗೂ ಜೀವಿಸುವ ಹಕ್ಕಿದೆ ಎಂಬ ಸಂದೇಶ ಸಾರಿದ ಉರಗ ಸಂರಕ್ಷಕ ಅವರ್ಸಾದ ಮಹೇಶ್ ನಾಯ್ಕ್ ಹಾವು ಗಾಯಗೊಂಡ ಘಟನೆ ಮತ್ತು ಅದಕ್ಕೆ ಈಗ ನಡೆಯುತ್ತಿರುವ ಚಿಕಿತ್ಸೆ ಮತ್ತು ಅರಣ್ಯ ಇಲಾಖೆಯ ಮಾರ್ಗದರ್ಶನದಲ್ಲಿ ಹಾವಿನ ಜೀವರಕ್ಷಣೆಗಾಗಿ ಮುಂದಿನ ಕಾರ್ಯಯೋಜನೆಗಳ ಬಗ್ಗೆ ವಿವರಿಸಿದರು.
ನಿನ್ನೆ ಹಿಚ್ಕಡ ಗ್ರಾಮದಲ್ಲಿ ಪಾಪ ತೋಟ ನೆಲಸ ಮಾಡುವಾಗ JCBಯಲ್ಲಿ ಒಂದು ಹಾವಿಗೆ ಏಟಾಗಿರ್ತದೆ. ಅದು ನನಗೆ ಇಮಿಡಿಯೇಟ್ ಕಾಲ್ ಮಾಡ್ತಾರೆ, ನಾನು ಹೋಗ್ತೀನಿ. ನಿನ್ನೆ ಸಂಡೇ ಆದ್ದರಿಂದ ವೆಟರ್ನರಿ ಹಾಸ್ಪಿಟ್ಲಾಗಲಿ ಯಾವುದೇ ಮೆಡಿಷನ್ನು ಅಥವಾ ಯಾವ ಮೆಡಿಕಲ್ ಶಾಪ್ಗಳು ಇದ್ದಿರಲ್ಲ. ಬಟ್ ನನ್ನ ಹತ್ರ ಇರುವಂಥ ಅರಿಶಿನ ಪುಡಿ ಹಚ್ಚಿ ಅದನ್ನು ಇವತ್ತಿನವರೆಗೆ ಕಾದು ಇದ್ದಿರಲ್ಲ. ಬಟ್ ಇದ್ದಿರಲ್ಲ. ಬಟ್ ಹೊಲಿಗೆ ಹಾಕಿದ್ದಾರೆ. ಆಮೇಲೆ ಅವರು ಮನೆಯವರು ಕೇಳ್ತಾ ಇದ್ದಾರೆ, ಏನಾಯ್ತಣ್ಣ ಅದೇನಾದ್ರು ಬದುಕ್ತಾ ಇಲ್ವಾ? ಇಲ್ಲ, ಬದುಕುತ್ತಂತ ಆಶ್ವಾಸನೆ ಕೊಟ್ಟಿದ್ದೀನಿ, ಇವರು ಬದುಕುತ್ತ ಅಂತ ಹೇಳಿದ್ದಾರೆ. ಈಗ 2 ದಿವಸ ಎಲ್ಲರೂ ಫಾರೆಸ್ಟ್ ಆಫೀಸಲ್ಲಿ ಇಟ್ಟು ಅದನ್ನು ಆರೈಕೆ ಮಾಡಿ ಒಂದು 2-3 ದಿವಸದಲ್ಲಿ ಅದನ್ನು ವಾಪಸ್ ಕಾಡಿಗೆ ಬಿಡುವ ವ್ಯವಸ್ಥೆ ಮಾಡ್ತೀವಿ.
ಒಟ್ಟಿನಲ್ಲಿ ಅಂಕೋಲಾ ಪಶುವೈದ್ಯ ಆಸ್ಪತ್ರೆಯ ಶ್ರೀನಿವಾಸ್ ಪಾಟೀಲ್, ರಾಘವ್, ಅವಿನಾಶ್, ಶ್ಯಾಮ್ ಮತ್ತಿತರರ ಸೇವೆ ಹಾಗೂ ಉರಗ ಸಂರಕ್ಷಕ ಮಹೇಶ್ ನಾಯ್ಕ್ ಅವರ ವಿಶೇಷ ಪ್ರಯತ್ನ ಮತ್ತು ಸಹಕಾರಕ್ಕೆ ತಾಲೂಕಿನ ಪ್ರಜ್ಞಾವಂತ ಜನತೆ ಮೆಚ್ಚುಗೆ ಸೂಚಿಸಿದ್ದಾರೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.